ದಲಿತ ಪಂಚಾಯಿತಿ ಸಿಬ್ಬಂದಿಯ ವ್ಯಕ್ತಿಯ ಮೇಲೆ ಅವಾಚ್ಯ ಶಬ್ದದಿಂದ ಜಾತಿ ನಿಂದನೆ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಅರಕೇರ ಜೆ ಗ್ರಾಮ ಪಂಚಾಯಿತಿಯಲ್ಲಿ ದಿನಾಂಕ 17-10-2025ರಂದು ಸುಮಾರು 5:30ಕ್ಕೆ ಸೀನಪ್ಪ ತಂದಿ ರಾಮಣ್ಣ ಪ್ಯಾಪ್ಲಿ ಎಂಬುವ ವ್ಯಕ್ತಿ ಅರಕೇರ ಜೆ ಗ್ರಾಮದ ನಿವಾಸಿಯಾಗಿದ್ದು, ಪಂಚಾಯತ್ನಲ್ಲಿ ಸಿಪಾಯಿ ಕೆಲಸ ಮಾಡುವ ಪರಶುರಾಮ ತಂದಿ ಮಾನಪ್ಪ ಹಾದಿಮನಿ ಮೂಲತಃ ದಲಿತ ವರ್ಗಕ್ಕೆ ಸೇರಿದವನಾಗಿದ್ದು, ಇವರ ಮೇಲೆ ಪಂಚಾಯತ್ನಲ್ಲಿ ಇರುವ ಚೆಕ್ ಬುಕ್ ಕೊಡು ಎಂದು ಪಂಚಾಯತ್ ಕಚೇರಿಗೆ ರೌಡಿಯಂತೆ ಬಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ಜಾತಿಯಲ್ಲಿ ಹೊಲೆಯನೆಂದು ನಿಂದಿಸಿ, ಸಾರ್ವಜನಿಕವಾಗಿ ಚಪ್ಪಲಿ ತೆಗೆದುಕೊಂಡು ಪಂಚಾಯತ್ ಕಚೇರಿಗೆ ನುಗ್ಗಿ ಹೊಡೆದಿರುತ್ತಾರೆ. ಅರಕೇರ ಜೆ ಗ್ರಾಮ ಲೆಕ್ಕಿಗ ಮತ್ತು ಪಂಚಾಯತ್ ಸದಸ್ಯರ ಸಮ್ಮುಖದಲ್ಲಿ ಹೊಡೆದು ಸಿಪಾಯಿ ವಿಡಿಯೋ ಮಾಡ್ತಾ ಇರುವ ಫೋನ್ ಕಿತ್ಕೊಂಡು ಹುಣಸಗಿ ಪೊಲೀಸ್ ಕಚೇರಿಗೆ ಸುಮಾರು 10 ಕಿಲೋಮೀಟರ್ ಓಡುತ್ತಾ ತೆರಳಿ ದೂರು ನೀಡಲು ಹೋದರೂ ಹಿಂದೆ ಹಿಂಬಾಲಿಸಿಕೊಂಡು ಬಂದು ಜೀವ ಬೆದರಿಕೆ ಹಾಕಿ ದೂರು ನೀಡದಂತೆ ಮನೆಯವರಿಗೆಲ್ಲ ಜೀವ ಬೆದರಿಕೆ ಹಾಕಿದ್ದಾನೆಂಬ ಆರೋಪ ಕೇಳಿಬಂದಿದೆ. ಜೀವ ಬೆದರಿಕೆ ಮತ್ತು ಜಾತಿ ನಿಂದನೆಯು ಕಾನೂನು ಪ್ರಕಾರ ಗಂಭೀರ ಅಪರಾಧಗಳಾಗಿವೆ. ಈ ಘಟನೆಯಲ್ಲಿ ಆ ಗ್ರಾಮದ ಅರಕೇರ ಜೆ ಗ್ರಾಮ ಪಂಚಾಯಿತಿಯಲ್ಲಿ ಸಿಪಾಯಿ ಕೆಲಸ ಮಾಡ್ತಾ ಇರುವ ದಲಿತ ವ್ಯಕ್ತಿಯ ಮೇಲೆ ಅವಾಚ್ಯ ಪದಗಳಿಂದ ನಿಂದಿಸಿದ್ದಾನೆ. ಅದಲ್ಲದೆ ಜಾತಿ ನಿಂದನೆ ಮಾಡಿ ಜೀವ ಬೆದರಿಕೆ ಒಡ್ಡಿದ ಪ್ರಕರಣ ದಾಖಲಾಗಿದೆ. ಇದು ಸಂವಿಧಾನಾತ್ಮಕವಾಗಿ ನಿಷೇಧಿಸಲ್ಪಟ್ಟಿದ್ದು, ಅಸ್ಪೃಶ್ಯತೆ ನಿವಾರಣಾ ಕಾಯ್ದೆಯಡಿ ಶಿಕ್ಷಾರ್ಹ ಅಪರಾಧವಾಗಿದೆ. ಇದು ದಂಡ ಸಂಹಿತೆಯ ಅಡಿಯಲ್ಲಿ ಶಿಕ್ಷಾರ್ಹ ಅಪರಾಧವಾಗಿದೆ ಮತ್ತು ಈ ಕ್ರಮವು ಕಾನೂನಿನ ವ್ಯಾಪ್ತಿಗೆ ಬರುತ್ತೆ. ಇಂತಹ ಪುಡಾರಿಗಳಿಂದ ರಕ್ಷಣೆ ಪಡೆಯಲು ಸುದ್ದಿ ಮಾಧ್ಯಮಗಳಲ್ಲಿ ಪ್ರಕಟಿಸಿ, ಯಾದಗಿರಿ ಪೊಲೀಸ್ ಎಸ್ಪಿ ಅವರಿಗೆ ತಿಳಿಸಿ, ರೌಡಿ ವರ್ತನೆ ತೋರಿ ದಲಿತರನ್ನ ಜೀವ ಬೆದರಿಕೆಯಿಂದ ಜೀವಿಸುವಂತೆ ಮಾಡ್ತಾ ಇರುವವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಇಲ್ಲಿನ ದಲಿತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ಅಂದದ್ದು ಎದಕ್ಕ?
ಯಾರಿಗ
ಸರಿ, ನಾ ಇಲ್ಲೇ ಇದ್ರಲ್ಲ ಎಲ್ಲರೂ.
ಏನ್ ಮಾಡಕ್ ಮಾಡಿದೆ?
ಯಾವ್ದ್ರ ಸಲ ಬರೀ ಎದ್ರ ಸಲಗ, ಎದ್ರ ಸಲಗ?
ದೊಡ್ಡ ಮಗ.
ಒಂದ್ರ ಸಲಗ ಅನ್ನೋದು ಎದ್ರ ಸಲಗ ಅದನ್ನ ಹೇಳ ನನಗ. ನಾನು ಅಂದಿನ ಆಡಿನ ನಿನಗ?
ಅನ್ಬೇಕಂತ
ಅಲ್ಲ, ಮತ್ತೆ ಎದ್ರ ಸಲಗ ತಡಿ ಅಂತ ನಾ ಅಂತೀನಿ. ಹ? ನಿನಗೇನೋ ಅಂದಿನಿ ಬಂದ್ ಸರ್ ಫೋಟೋ ತಕೊಂತಂದ್ರೆ ಅಲ್ಲ, ಎದ್ರ ಸಲಗ ಅಂತ ಒಲೆ ಅಂತ ಅದಕ್ಕಂದಿ ಸರ್? ನಾ ಏನ್ ಅಂದಿನ್ರಿ? ಚೆಕ್ ಕೊಳ ಮಾಡಿದಾರ ಅವ್ರು, ಚೆಕ್ ಕೊಳ ಮಾಡಿದಾರ ಬಿಟ್ಟು ನನ್ನ ಮೇಲೆ ಬಂದಾರ.
ಎಲ್ಲಾರು ಹೇಳ್ತಿದ್ರು ಪಂಚಾಯತ್ಯಾಗ ನಿಮ್ಮ.
ಯಾರು ತಿಂತಾರೆ? ಏನ್ ತಿನ್ನೋಕ್ ಹೋದ್ರ ಅನ್ರಿ, ಮತ್ತೆ ಚೆಕ್ ಕೊಳ ಮಾಡ್ಯಾರಲ್ಲ.
ನನಗೇನ ಮಾಡಕಂತ್ರು ಬಿಡಕಂತ್ರು.
ಮಾಡ್ರಿ ಅಂತೀನಿ, ಮತ್ತೆ ಮಾಡಿದ್ರಿ ಮಾಡಬೇಕಂತೀನಿ ನಾ. ಸುಮ್ ಸುಮ್ನೆ ಒಲೆ ಅನ್ನೋದು ಅದು ಅನ್ನೋದು ಒಂದ್ ಯಾಕೆ ಲೆಕ್ಕ?
ಈಗ ಐದು ಶಾಟಿಗೆ.
ಆಯ್ತು.
ಹಾ, ಅದು ಫೋನ್
ಬಿಡ ಸುಮ್ ಬಿಡು.
ಅಂದಿಲ್ಲ ಅವತ್ತು ಫಸ್ಟ್ ಪುಟ್ಟಿಗೆ ನನಗೆ ಫೋನ್ ಹಚ್ಚಾರ, ನನ್ನ ಮೇಲೆ ಕೊಟ್ರೆ ಸೌಕರ್ಯ ಹೋತ.
ಬೈ ಪಂಚಾಯತ್ ಇದ್ದಾದ್ಮೇಲೆ ಎಲ್ಲರ ಮೇಲೆ ಇದು.
ಕೊಟ್ರು ಹೋಗಿನಿ, ಚಾವಿ ಕೊಟ್ಟದ್ದು ಕರೀರಿ ಅಂತ ಹೇಳಿ ನಾನು.
ಮಾತು ಕಲ್ತ ನಾವು ದೊಡ್ಡ DC Gopala. ನಾವು ನಾಳೆ ಹೆಣ್ಮಕ್ಳು ಬರ ರಬ್ಬರ್ ತೋರಿಸ್ತೀನಿ, ನಾವು ಪರಿಚಯ ಒಲಿಗೆ ಹೋಗಂತ.
ಮತ್ತೆ ಒಲೆ ಅನ್ಬೇಡ. ಸುಮ್ ಸುಮ್ಮನೆ ಒಲೆ ಅಂತಂದ್ರೆ ಎದಕ್ ಬರ್ತದ? ಸುಮ್ ಸುಮ್ ಬಿಡ್ರಿ, ಒಲೆ ಅಂತ ಎದಕ್ಕಂತಾರ? ಒಲೆ ಅಂತಂದ್ರೇನೆ?
ಏ ಬಿಡ, ಅವ್ ಮಾತು ಈಗ ಅವ್ರು ಇರ್ತಾರ, ಒಂದ್ ಮಾತು ಅಂತಿರ್ತಾರ ನೀನ್.
ಒಲೆ ಒಯ್ ಒದಿ ಒದಿಲ್ಲ ನನಗ. ಹೊಡಿ, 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 ಹೊಡಿ. ಒಲೆ ಅಂತ ಎದಕ್ಕಂತಾರ? ಒಲೆ ಅಂತ, ಒಲೆ ಸುಮ್ ಸುಮ್ಮನೆ ಒಲೆ ಅನ್ನೋದನು? ಒಲೆ ಅಂತ ಎದರ್ಸಲ್ಲ ಅದು.
ಅಲ್ಲ ರೇ ನಿಮ್ಮ
ಒಲೆ ಅಂತ ಎದರ್ಸ? ನೀನು ತಡಿವ್ನೆ ಅಂದೇನೆ ಆಡಿನ ನಾನು ಹೊಡಿದಿ ಇವತ್ತ ಬಿಡು. ಒಲೆ ಅಂದಿರಲ್ಲ ಬಾ.
ಹೋಗ್ ಮಾಡು.